ಅಥವಾ ಪರಿಕಲ್ಪನೆ ಅಂತ ಹೇಳ್ಬೋದು. ಈ ಪರಿಕಲ್ಪನೆನ ಮಕ್ಕಳಿಗೆ ಹೇಗೆ ಈಸಿಯಾಗಿ ಅಥವಾ ಸುಲಭವಾಗಿ ಅರ್ಥೈಸ್ಬೋದು ಅಂದಾಗ ಒಂದು ಮಾಡೆಲ್ ಅನ್ನ ಅಥವಾ ಒಂದು ಮಾದರಿಯನ್ನ ಇಟ್ಕೊಂಡು ಮಕ್ಕಳಿಗೆ ತುಂಬಾ ಈಸಿಯಾಗಿ ನಾವು ಪರಿಚಯ ಮಾಡ್ಕೊಳ್ಬೋದಾಗಿದೆ. ಇದನ್ನು ಉಪಯೋಗಿಸೋದಕ್ಕೆ ಅಥವಾ ಇದನ್ನು ತಯಾರು ಮಾಡೋದಕ್ಕೆ ನಾವು ಹೆಚ್ಚು ಏನು ಉಪಯೋಗಿಸಿಲ್ಲ. ಏನು ಉಪಯೋಗಿಸಿದ್ವಿ ಅಂದ್ರೆ ಒಂದು ಕಾರ್ಡ್ಬೋರ್ಡ್ ಬೋರ್ಡ್ ಅನ್ನ ಉಪಯೋಗಿಸ್ಕೊಂಡಿದ್ವಿ. ಕೆಲವೊಂದು ಅದರ ಲಕ್ಷಣಗಳ ಆಧಾರದ ಮೇಲೆ ಕೆಲವೊಂದು ಮಾದರಿಯನ್ನ ಮಾಡ್ಕೊಂಡಿದೀವಿ. ಮುಖ್ಯವಾಗಿ ಇದು ನದಿಯ ಭೂ ನಗ್ನೀಕರಣ ಕರ್ತೃವಾಗಿ ನದಿಯ ಪಾತ್ರ ಏನು ಅಂತ ನೋಡಿದ್ರೆ ಇದನ್ನ ಮೂರು ಪಾತ್ರಗಳಾಗಿ ವಿಭಾಗ ಮಾಡ್ಬೋದು. ಒಂದು ಮೇಲಿನ ಕಣಿವೆ, ಎರಡನೇದು ಮಧ್ಯ ಕಣಿವೆ, ಮೂರನೇದು ಕೆಳ ಕಣಿವೆ. ಮೇಲ್ಕಣಿವೆಯಲ್ಲಿ ನದಿಯ ಪಾತ್ರ ಯಾವ ರೀತಿ ಇದೆ, ನೆಕ್ಸ್ಟ್ ಮಧ್ಯ ಕಣಿವೆಯಲ್ಲಿ ನದಿಯ ಪಾತ್ರ ಯಾವ ರೀತಿ ಇದೆ, ಅದೇ ರೀತಿ ಕೆಳ ಪಾತ್ರದಲ್ಲಿ ನದಿಯ ಪಾತ್ರ ಯಾವ ರೀತಿ ಇದೆ ಅಥವಾ ಕಾರ್ಯ ಯಾವ ರೀತಿ ಮಾಡುತ್ತೆ ಅಂತ ಈ ಬೋಧನೋಪಕರಣಗಳಲ್ಲಿ ನಾವು ತಿಳಿಸ್ಬೋದಾಗಿದೆ. ಮತ್ತು ಮಕ್ಕಳಿಗೆ ಸರಳವಾಗಿ ಒಂದೊಂದು ಸಣ್ಣ ಸಣ್ಣ ಪರಿಕಲ್ಪನೆಯನ್ನ ತಿಳಿಸ್ಬೇಕಾದಾಗ ನಾವು ಕಣಿವೆ ಅಂದ್ರೇನು, ಮತ್ತೆ ಪರ್ವತ ಶ್ರೇಣಿ ಅಂದ್ರೇನು, ಇಲ್ಲಿ ಪರ್ವತ ಸೇರುವಂತ ಜಾಗವನ್ನ ನಾವು ಕಣಿವೆ ಅಂತ ಕರಿತೀವಿ. ಹಲವಾರು ಪರ್ವತಗಳ ಶ್ರೇಣಿಯನ್ನ ನಾವು ಪರ್ವತ ಶ್ರೇಣಿ ಅಂತ ಕರಿತೀವಿ. ನೆಕ್ಸ್ಟ್ ನದಿಯ ಉಗಮ ಸ್ಥಾನ ಅಂದ್ರೆ ಏನು ಅಂದ್ರೆ ನದಿ ಎಲ್ಲಿ ಹುಟ್ಟುತ್ತೋ ಅದನ್ನ ನಾವು ನದಿಯ ಉಗಮ ಸ್ಥಾನ ಅಂತ ಕರಿತೀವಿ. ಅದು ಹರಿಯುವಂತ ಉದ್ದವಾದಂತ ಪಾತ್ರವನ್ನ ನದಿ ಮುಖಜ ಭೂಮಿ ಅಂತ ಕರಿತೀವಿ. ಮತ್ತೆ ನದಿ ಸೇರು ಸಮುದ್ರವನ್ನ ಸೇರುವಂತ ಭಾಗವನ್ನ ಏನಂತ ಕರಿತೀವಿ? ನದಿ ಮುಖಜ ಭೂಮಿ ಅಂತ ಕರಿತೀವಿ. ಈ ನದಿ ಹುಟ್ಟಿ ಹರಿಯುವವರೆಗೂ ಸಹ ಅದು ಸವೆತ, ಸಾಗಾಣಿಕೆ, ಸಂಚಯನ ಈ ಮೂರು ಕಾರ್ಯವನ್ನ ಮಾಡ್ಬೇಕಾದ್ರೆ ಹಲವಾರು ರೀತಿಯಾದಂತ ಭೂಸ್ವರೂಪಗಳನ್ನ ಏನ್ ಮಾಡುತ್ತೆ, ರಚನೆ ಮಾಡುತ್ತೆ. ಆ ಭೂಸ್ವರೂಪಗಳನ್ನ ಈ ಉಪಕರಣವನ್ನ ಉಪಯೋಗಿಸ್ಕೊಂಡು ನಾವು ಮಕ್ಕಳಿಗೆ ಸುಲಭವಾಗಿ ತಿಳಿಸ್ಬೋದು ಅಂತ ಹೇಳ್ಬೋದಾಗಿದೆ. ಅದೇ ರೀತಿ ನದಿ ಏನ್ ಮಾಡುತ್ತೆ, ತನ್ನ ಮೇಲ್ಕಣಿವೆಯಲ್ಲಿ ಅಥವಾ ಮೇಲಿನ ಪಾತ್ರದಲ್ಲಿ ಏನ್ ಮಾಡುತ್ತೆ, ಜಲಪಾತವನ್ನ ಸೃಷ್ಟಿ ಮಾಡುತ್ತೆ. ಎತ್ತರವಾದಂತ ಜಗ ಜಾಗದಿಂದ ಇಳಿಜಾರಿನ ಪ್ರದೇಶಕ್ಕೆ ನೀರು ಧುಮುಕುವಂತದನ್ನ ನಾವೇನಂತೀವಿ, ಜಲಪಾತ ಅಂತ ಕರಿತೀವಿ. ನದಿ ಹುಟ್ಟುವ ಸ್ಥಳವನ್ನ ಉಗಮ ಸ್ಥಾನ ಅಂತ ಕರಿತೀವಿ. ಅದೇ ರೀತಿ ಹರಿಯುವಾಗ ನಾವು ಹಲವಾರು ರೀತಿಯಾದಂತಹ ಭೂ ಸ್ವರೂಪಗಳನ್ನ ಮೇಲಿನ ಪಾತ್ರದಲ್ಲಿ ಸವೆತ ಕಾರ್ಯಗಳನ್ನ ಹೆಚ್ಚಾಗಿ ಮಾಡುತ್ತೆ. ನೆಕ್ಸ್ಟ್ ಮಧ್ಯ ಪಾತ್ರದಲ್ಲಿ ಏನ್ ಮಾಡುತ್ತೆ, ಸಾಗಾಣಿಕೆ. ಮೇಲ್ ಪಾತ್ರದಲ್ಲಿ ಮಾಡಿದಂತ ಸವೆತವನ್ನ ಇಲ್ಲಿ ಸಾಗಾಣಿಕೆಯನ್ನ ಮಾಡುತ್ತೆ. ನೆಕ್ಸ್ಟ್ ಕೆಳ ಪಾತ್ರದಲ್ಲಿ ಏನ್ ಮಾಡುತ್ತೆ, ಸಂಚಯನವನ್ನ ಮಾಡುತ್ತೆ ಅಂತ ಹೇಳ್ಬೋದು. ಈ ಸವೆತ, ಸಾಗಾಣಿಕೆ, ಸಂಚಯನ ಅನ್ನೋದು ಮಕ್ಕಳಿಗೆ ಡಿಫಿಕಲ್ಟ್ ಆದಂತ ಪದ. ಈ ಸವೆತ, ಸಾಗಾಣಿಕೆ, ಸಂಚಯನ ಅಂದ್ರೆ ಏನು ಅಂತ ನಾವು ಈಸಿಯಾಗಿ ಮಕ್ಕಳಿಗೆ ಈ ಬೋಧನೋಪಕರಣವನ್ನ ಉಪಯೋಗಿಸಿ ತಿಳಿಸ್ಬೋದು. ಅದೇ ರೀತಿ ಇದು ಮಧ್ಯ ಪಾತ್ರದಲ್ಲಿ ಯು ಆಕಾರದ ಕಣಿವೆಯನ್ನ ಅಥವಾ ಸರೋವರವನ್ನ ಸೃಷ್ಟಿ ಮಾಡುತ್ತೆ. ಅದೇ ರೀತಿ ಶೃಂಗ ಸರೋವರಗಳನ್ನ ಅದೇನ್ ಮಾಡುತ್ತೆ, ಸೃಷ್ಟಿ ಮಾಡುತ್ತೆ, ಕುಂಭ ಕುಳಿಯನ್ನ ಮಾಡುತ್ತೆ. ನೆಕ್ಸ್ಟ್ ಪ್ರವಾಹ ಅತಿ ಹೆಚ್ಚು ಏನ್ ಮಾಡುತ್ತೆ, ನೀರು ತನ್ನ ಹರಿವನ್ನ ಹೆಚ್ಚು ಮಾಡಿದಾಗ ಅದೇನಾಗುತ್ತೆ, ತನ್ನ ಇಕ್ಕೆಲದಲ್ಲಿ ಪ್ರವಾಹ ಉಂಟಾಗುತ್ತೆ. ಅದನ್ನ ನಾವು ಇದನ್ನ ಏನ್ ಮಾಡ್ಬೋದು, ಪ್ರವಾಹ ಮೈದಾನ ಅಂತ ಗುರುತಿಸ್ಬೋದು. ನದಿ ಸೇರುವಂತ ಭಾಗವನ್ನ, ಸಮುದ್ರ ಸೇರುವಂತ ಭಾಗವನ್ನ ಏನಂತ ಕರಿತೀವಿ, ನದಿಯ ಮುಖ ಅಂತ ಕರಿತೀವಿ. ಆ ಮುಖವನ್ನು ಸಹ ನಾವು ಈಸಿಯಾಗಿ ಮಕ್ಕಳಿಗೆ ಈ ಕಲಿಕೋಪಕರಣವನ್ನ ಉಪಯೋಗಿಸಿ ತಿಳಿಸ್ಬೋದು. ಅದೇ ರೀತಿ ಉಪನದಿಯ ಪರಿಕಲ್ಪನೆಯನ್ನ, ಅದರ ಸಂಗಮದ ಪರಿಕಲ್ಪನೆಯನ್ನ ಈಸಿಯಾಗಿ ಈ ಕಲಿಕೋಪಕರಣದಲ್ಲಿ ತಿಳಿಸ್ಬೋದು ಅಂತ ಹೇಳ್ಬೋದಾಗಿದೆ. ಈ ಮೂಲಕ ನಾವೇನ್ ಮಾಡ್ಬೋದು, ಭೂ ನಗ್ನೀಕರಣ ಕರ್ತೃವಾಗಿ ನದಿ ಯಾವ ರೀತಿಯಾದಂತ ಕೆಲಸವನ್ನ ಮಾಡುತ್ತೆ, ವಿವಿಧ ಭೂ ಸ್ವರೂಪಗಳನ್ನ ರಚನೆ ಮಾಡೋದಕ್ಕೆ ಯಾವ ರೀತಿಯಂತ ಕೆಲಸವನ್ನ ಮಾಡುತ್ತೆ ಅಂತ ನಾವು ಈ ಉಪಕರಣದಲ್ಲಿ ತಿಳಿಸ್ಬೋದು. ಈ ಉಪಕರಣವನ್ನ ಮಕ್ಕಳಿಗೆ ನೀಡೋದ್ರ ಮೂಲಕ ಮಕ್ಕಳಲ್ಲಿ ಕಲಿಕೆ ನೈಜವಾಗುತ್ತೆ. ತನ್ನ ಪರಿಸರದಲ್ಲಿ ಇಂಥ ಭೂ ಸ್ವರೂಪ ಏನಾದ್ರೂ ನೋಡಿದ್ರೆ ಗುರುತಿಸ್ಬೋದು ಮಗು, ಇದು ಶೃಂಗ ಸರೋವರ, ಸರ್ ನಮ್ ಕ್ಲಾಸಲ್ಲಿ ಹೇಳಿದ್ರಲ್ಲ ಇದು ಶೃಂಗ ಸರೋವರ ಅಂತ ಗುರುತಿಸ್ಬೋದು. ಅದೇ ಯಾವ ರೀತಿ ಸಾಗಾಣಿಕೆ ಆಗ್ತಿದೆ, ಸಾಗಾಣಿಕೆ ಆದದ್ದನ್ನು ಯಾವ ರೀತಿ ಡಿಪಾಸಿಟರಿ ಅಥವಾ ಸಂಚಯನ ಮಾಡ್ತಿದೆ ಅಂತ ನಾವು ಈ ಕಲಿಕೋಪಕರಣಗಳನ್ನ ಮಕ್ಕಳಿಗೆ ತಿಳಿಸುವ ಮೂಲಕ ಮತ್ತೆ ಅದು ತನ್ನ ದಿನನಿತ್ಯ ಜೀವನಕ್ಕೆ ಅಥವಾ ದೈನಂದಿನ ಜೀವನಕ್ಕೆ ತಿಳ್ಕೊಬೋದು. ಮತ್ತೆ ಅದೆಲ್ಲಾದ್ರೂ ನೋಡಿದಾಗ ಇದು ಗುರುತಿಸ್ಬೋದು ಅಂತ ಈ ಬೋಧನೋಪಕರಣದ ಮೂಲಕ ತಿಳಿಸ್ಕೊಡ್ಬೋದು. ಇಷ್ಟನ್ನು ಹೇಳೋದಕ್ಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ಧನ್ಯವಾದ. Thank you.